ಆಶೀರ್ವಾದ ಉದ್ಧರಣ ಆಗಲಿಪ್ಪ, ಆನಂದ ಆಗಿ ಸಂತೋಷ ಆಗಲಂತ್ರಿಪ್ಪ. ಇನ್ನು ಈಗ ಕಾಕ ಏನು ಮಾಡ್ತಾನೆ? ಹಂಡೆ ಆಗ್ರಿ ಒಂದಪ್ಪ, ಗಂಗಮ್ಮಂದ ಹಂಡೆ ಕೊಟ್ಬಿಟ್ಟು ನಮ್ಮ ಒಂದಿಪ್ಪ. ಭಾಳ ದಿವಸ ಆತ್ರಿ ನಾವು ಕೇಳಾಕೈತಿಪ್ಪ. ತಂಗಿ ಲಗ್ನದ ಏನೂ ಕೊಟ್ಟಿಲ್ರಿ ನಮಗ ಅಜ್ಜಾರ. ಒಂದೇ ವರ್ಷ ಕೊಟ್ಟು ಬಿಡ್ರಿಪ್ಪ, ಆನಂದ ಆಗಿ ನನ್ನ ಕಲ್ಯಾಣ ಆಗಿ ದೊಡ್ಡದಾಗಲಂತ್ರಿ. ಆನಂದ ಆಗಲಿಪ್ಪ, ಸಂತೋಷ ಆಗಿ ಪ್ರಭುಳ್ಯವಾಗಿ ಜಯವಾಗಿ ಜುಗಳ ಮುಂತಾನಾಗಿ ಸದಾಶಿವ 10 ಮಂದಿಗೆ ಅನ್ನ ಹಾಕುವಂತ ಭಾಗ್ಯವಾಗಲಿಪ್ಪ. ದೇವರ ಆಶೀರ್ವಾದ, ಲಕ್ಷ್ಮೀ ಸರಸ್ವತಿ ಭೂಮಿ ತಾಯಿ ಆಶೀರ್ವಾದ ದೊಡ್ಡದಾಗಿ ಆನಂದ ಆಗಲಂತ್ರಿಪ್ಪ. ನನ್ನ ಮಳಿ ಬಗೆ ಉಜ್ಜಿ ಶಿವಸ್ಥಾನದವರು ಆಗಲಂತ್ರಿಪ್ಪ. ಇನ್ನ ದೇವರ ಆನಂದನಸಲಿ ಕಲ್ಯಾಣ ಆಗಿ ಚಿಪ್ಪಲ ಕಟ್ಟಿ ಪಾ ನೋಡಿ ಗುರುಸಿದ್ಧಲಿಂಗ ಸ್ವಾಮಿಗಳಂತ್ರಿಪ್ಪ. ನೀವು ಮೊದಲಿದ್ದಿದ್ದೀವ್ರ ಎಳಮಲಿ ಮಠ ಮಾನ್ಯ ಮಾಡಿದವರಿಪ್ಪ. ಸಹಂತಯ್ಯನವರ ಮಹಂತಯ್ಯನವರ ಜಡಿ ತಲಿ ಬಸಲಿಂಗಯ್ಯನವರು ಕಾಲಕ್ಕಿಪ್ಪ ಇವ್ರ ನೋಡಿ. ಆವಾಗಿಪ್ಪ ಏಳು ಮಂದಿನ ಹೊಡೆದ ಹಾಳೆಗೆ ಅದ್ರೊಳಗೆ ಹಾಕಿ ಇರಬಾರಂತಿಪ್ಪ. ಇವರು ಗದಗ ತಾಲೂಕು ಲಿಂಗದಾಳಕ್ಕ ಬಂದ್ರಿಪ್ಪ. ಅಲ್ಲಿಂದ ಬಿಟ್ಟ ಕೊಟ್ಟಿವ್ರು ನೋಡಿ ಬಂದಿಗೊಳಕ್ಕ ಬಂದ್ರಿಪ್ಪ. ಬಂದಿಗೊಳವನ್ನ ಬಿಟ್ಟೂರು ಬೊಮ್ಮನಹಳ್ಳಿಗೆ ಬಂದ್ರ ಸಾಂತಯ್ಯನವರ ಮಹಾಂತಯ್ಯನವ್ರಟ್ಲೆ ಕೊಟ್ರಯ್ಯಜ್ಜಾರ, ಕೊಟ್ರಯ್ಯನವ್ರಟ್ಲೆ ಸಂಗಯ್ಯನವರ, ಸಂಗಯ್ಯನವ್ರಟ್ಲೆ ಪರಯ್ಯಜ್ಜಾರ, ಪರಯ್ಯಜ್ಜಾರೊಟ್ಲೆ ಅಯ್ಯಪ್ಪಯ್ಯನವರ, ಅಯ್ಯಪ್ಪಯ್ಯನೊಟ್ಲೆ ಮುದಕಯ್ಯಜ್ಜಾರ, ಮುದಕಯ್ಯನೊಟ್ಲೆ ಕೊಟ್ರಯ್ಯನವರ, ಸನಮೂಕಯ್ಯನವರ, ಅಯ್ಯಪ್ಪಯ್ಯನವರ, ಕೊಟ್ರಯ್ಯಜ್ಜಾರೊಟ್ಲೆ ಜಂಬಯ್ಯನವರ, ಈಶ್ವರಯ್ಯನವರ, ಮುದಕಯ್ಯನವರು, ಚಂದ್ರಯ್ಯನವರು ಒಳಗಿಪ್ಪ ಇಲ್ಲ. ಜಂಬಯ್ಯಜ್ಜಾರ ಶಂಕರ ತಾಯಿ ಒಳಗೆ ಉಳದಾಯಿನ ರೇವಣ ಸಿದ್ದಯ್ಯನವರ, ವಿಜಯ ಕುಮಾರಯ್ಯನವರ, ರೇವಣ ಸಿದ್ದಯ್ಯನವರ, ಈರಮ್ಮನವರೊಟ್ಲೆ ಜಂಬಯ್ಯನವರ, ನಾಗರತ್ನಮ್ಮನವರು ಒಳಗಿಪ್ಪ ವಿಜಯ ಕುಮಾರ ಐನವರು ಗಂಗಮ್ಮ ತಾಯಿ ಒಳಗ ಸಂತಾತಿನಲ್ಲಪ್ಪ ಸವಿತಮ್ಮನವರ ಬಳಗಂತ್ರಿ ವಿಕಾಸೈ ಸ್ವಾಮಿಗಳಿಪ್ಪ ಇಲ್ಲ. ಈಶ್ವರಯ್ಯನವರು ದೇವಕ್ಕ ತಾಯಿ ಒಟ್ಲಿಗಪ್ಪ ರಾಜೈ ಸ್ವಾಮಿಗಳಂತ್ರಿಪ್ಪ ಗಂಗಾಧರಯ್ಯನವರ, ಜಗದೀಶಯ್ಯನವರ, ಮುದಕಯ್ಯಜ್ಜಾರಿ ಶಾಂತಮುಟ್ಲೆ ರವಿಕುಮಾರಯ್ಯನವರಂತ್ರಿಪ್ಪ ಜ್ಯೋತಿಯಮ್ಮನವರು ಒಳಗ ಚಂದ್ರಯ್ಯಜ್ಜಾರಿ ಶಾಂತಮ್ಮನೊಟ್ಲೆ ಕೊಟ್ರಯ್ಯನವರಂತ್ರಿಪ್ಪ ಇಲ್ಲ. ಆನಂದಾಗಿ ಅಯ್ಯಪ್ಪ ಕೊಟ್ರಯ್ಯನವರ, ಕೊಟ್ರಯ್ಯಜ್ಜಾರ್ಲೆ ಕೊಟ್ರಯ್ಯಪ್ಪ ನೋಡಿ ಇಲ್ಲ. ಕೊಟ್ರಯ್ಯನವರು ಇಪ್ಪ ಸುಲೋಚನವರಟ್ಲೆ ರಾಜಯ್ಯನವರ, ಸಂಗಯ್ಯನವರ, ಸಂತೋಷಯ್ಯನವರ, ಮಂಜಳಮ್ಮನವರು ಬಳಗಂತ್ರಿ ಆನಂದಾಗಲಿಪ್ಪ ಇಲ್ಲ. ಕಲ್ಯಾಣ ಆಗಿ ಸನಮೂಕೈನವರಟ್ಲಿಪ್ಪ ಚೋಳರಾಜಯ್ಯನವರು, ವಿಜಯ ನೋಡಿ ವಿಜಯ ಕುಮಾರಮ್ಮನವರ, ಶರಣಯ್ಯನವರ, ಸುನಿಲ್ ಕುಮಾರಯ್ಯನವರು ಒಳಗ ನೋಡದಾಗಲಿಪ್ಪ ಇಲ್ಲ. ಆನಂದಾಗಿ ನೋಡದಾಗಿ ಕಲ್ಯಾಣ ಆಗಿ ಜಂಬೈ ಅಜ್ಜಾರಿ ಶಂಕರಮ್ಮ ತಾಯಿ ಬಳಗ ನೋಡದಾಗಿ ವಿಜಯ್ ಕುಮಾರಯ್ಯನವರು ಗಂಗಮ್ಮನವರು ಬಳಗ ನೋಡದಾಗಿ ಆನಂದ ಆಗಲಿಪ್ಪ ಇನ್ನು.